ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಿಲ್ಘಟ್ಟ ನಗರ ಪಕ್ಕದಲ್ಲಿ ಇವತ್ತು ಹನುಮಂತಪುರ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ನಮ್ಮ ರೇಷ್ಮೆ ಇಲಾಖೆ ಇಲಾಖೆ ವತಿಯಿಂದ ಇವತ್ತು ಇನ್ನೂರು ಕೋಟಿ ವೆಚ್ಚದಲ್ಲಿ ಐಟೆಕ್ ಮಾರ್ಕೆಟು ಶಂಕುಸ್ಥಾಪನೆಯನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂತೆ ಇಪ್ಪತ್ತೇಳು ಇಲಾಖೆ ಮಂತ್ರಿಗಳು ಈ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇವತ್ತು ನಮ್ಮ ಶಿಲ್ಗಡದಲ್ಲಿ ಇಪ್ಪತ್ನಾಲ್ಕಂದು ನಡೀತಾ ಇದ್ದು ಈ ಒಂದು ಕಾರ್ಯಕ್ರಮ ಇವತ್ತು ಇಡೀ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಪಕ್ಷದ ಎಲ್ಲ ಹೋಬಳಿ ಮಟ್ಟದ ಗ್ರಾಮ ಪಂಚಾಯಿತಿ ಮಟ್ಟದ ಬೂತ್ ಮಟ್ಟದ ಎಲ್ಲ ಮುಖಂಡರನ್ನ ಈ ದಿನ ಸಭೆ ಮಾಡಿ ಎಲ್ರಿಗೂ ಒಂದು ಅವ್ರ ಗಮನಕ್ಕೆ ವಿಚಾರವನ್ನು ತಂದಿದ್ದೀರಿ ಇವತ್ತು ನಮ್ಮ ಕ್ಷೇತ್ರ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಆರುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಐಟೆಕ್ ಮಾರ್ಕೆಟ್ದು ಸುಮಾರು ಇನ್ನೂರು ಕೋಟಿ ವೆಚ್ಚ ಮತ್ತು ಶಿಲ್ಘಟ್ಟ ನಗರಕ್ಕೆ ತೊಂಬತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಅಮೃತ್ ಟು ಏಜ್ನ ಅಡಿಯಲ್ಲಿ ಹನ್ನೆರಡು ಹನ್ನೆರಡು ಸಾವಿರದ ನೂರು ಮನೆಗೆ ಕುಡಿಯೋ ನೀರು ಕೊಡ್ತಕ್ಕಂಥದ್ದು ಮತ್ತು ಪ್ರತಿ ಮನೆಗೆ ಯು ಜಿ ಡಿ ಕೊಡ್ತಕ್ಕಂಥ ಕಾರ್ಯಕ್ರಮ ಸುಮಾರು ಮೂವತ್ತೆಂಟು ಕೋಟಿ ವೆಚ್ಚದಲ್ಲಿ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರ ಜಂಗಮ್ ಕೋಟೆ ಹೋಬಳಿ ಇವತ್ತು ಅಮರಾವತಿ ಹತ್ರ ಏನು ನಾರ್ತ್ ಯೂನಿವರ್ಸಿಟಿ ಇವತ್ತು ಕೆಲಸ ನಡೀತಾ ಇದೆ ಅದರಲ್ಲಿ ಎರಡನೇ ಎರಡನೇ ಅಂತ ಫೇಸ್ ಟೂ ಅಲ್ಲಿ ಸುಮಾರು ನೂರಿಪ್ಪತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಇದೆ ಮತ್ತು ಏನಿವತ್ತು ಎಚ್ ಎನ್ ವ್ಯಾಲಿ ಮೂರನೇ ಹಂತದಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು ನಲವತ್ತೆಂಟು ಕೆರೆಗಳು ಒಟ್ಟು ಚಿಂತಾಮಣಿ ನಮ್ಮದು ಎಲ್ಲ ಸೇರಿ ಒಟ್ಟು ನೂರ ಎಪ್ಪತ್ತೆಂಟು ಕೆರೆಗಳಿಗೆ ನೂರ ಎಪ್ಪತ್ತ ಎಂಟು ಕೋಟಿ ವೆಚ್ಚದಲ್ಲಿ ಇವತ್ತು ಮೂರನೇ ಹಂತದ ಎಚ್ ಎನ್ ವ್ಯಾಲಿ ಯೋಜನೆ ನಲವತ್ತೆಂಟು ಕೆರೆಗಳಿಗೆ ಈ ಕ್ಷೇತ್ರದಲ್ಲಿ ಇವತ್ತು ನೀರು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮತ್ತು ಏನಿವತ್ತು ನಮ್ಮ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟು ಮತ್ತು ಆರ್ ಡಿ ಪಿ ಆರ್ ಸುಮಾರು ನೂರೆಂಟು ಕೋಟಿ ವೆಚ್ಚದಲ್ಲಿ ಇವತ್ತು ರಸ್ತೆಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇವತ್ತು ನಮ್ಮ ಸಾದ್ಲಿ ಗ್ರಾಮದಲ್ಲಿ ಇವತ್ತು ಸಿ ಎಚ್ ಸಿ ಮತ್ತು ಪಿ ಎಚ್ ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಿ ಎಚ್ ಸಿ ಆರೋಗ್ಯ ಕೇಂದ್ರ ಎರಡೂ ಸಹ ಇವತ್ತು ಉದ್ಘಾಟನೆ ಸಹ ಇವತ್ತು ಹಲವಾರು ಇಲಾಖೆಗಳಿದ್ದು ಇವತ್ತು ಸುಮಾರು ಆರುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಶಿಲ್ಘಟ್ಟ ಕ್ಷೇತ್ರದ ಇವತ್ತು ಅಭಿವೃದ್ಧಿ ಕೆಲಸಗಳು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಮಂತ್ರಿಗಳು ಬಂದು ಈ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಒಂದು ಜವಾಬ್ದಾರಿ ಇರ್ತಕ್ಕಂಥದ್ದು ಕ್ಷೇತ್ರದವರು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ಬೇಕಂತೇಳಿ ಈಗಾಗಲೇ ಇಡೀ ಕ್ಷೇತ್ರದಂಥ ಇವತ್ತು ನಾವು ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ ಸರ್ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ನಿರೀಕ್ಷೆ ಇರ್ತಕ್ಕಂಥದ್ದು ಸುಮಾರು ಒಂದು ಐವತ್ತು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರಂತ ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಹಲವಾರು ಇಲಾಖೆಗಳಿಂದ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಸುಮಾರು ಅರವತ್ತು ಸ್ಟಾಲ್ಗಳಾಗಿ ಪ್ರತಿಯೊಬ್ಬರಿಗೂ ಅಲ್ಲೇ ವಿತರಣೆ ಮಾಡ್ತಕ್ಕಂಥದ್ದು ಸಹ ಮಾನ್ಯ ಸಚಿವರು ಉಸ್ತುವಾರಿ ಸಚಿವರು ಎಲ್ಲ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ ಕಾರ್ಯಕ್ರಮ ಉದ್ದೇಶ ಇಡೀ ಇವತ್ತು ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಸಾವಿರದ ಎಂಟುನೂರು ಕೋಟಿ ವೆಚ್ಚದ ಕಾಮಗಾರಿಗಳು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳು ಇಲ್ಲಿ ಮಾಡಬೇಕಂತ ಇವತ್ತು ಹೊರಟಿದ್ದಾರೆ ಒಟ್ಟಾರೆ ಇವತ್ತು ನಾವು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶಿಳ್ಳಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಒಂದು ಅನುಕೂಲ ಆಗೋಂಥ ಪರಿಸ್ಥಿತಿ ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿ ಗಮನ ತಂದು ಇನ್ನೂ ಹೆಚ್ಚಿನ ಅನುದಾನವನ್ನು ಈ ಕ್ಷೇತ್ರ ತಂದು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಪ್ರಾಮಾಣಿಕತೆಯನ್ನು ಯಾವುದಾದರೂ ದೊಡ್ಡ ವೇದಿಕೆಯಲ್ಲಿ ನೀವು ಆಗ್ರಹಿಸ್ತಾ ಇದ್ದೀರ ಈಗ ಇರ್ತಕ್ಕಂಥ ಪರಿಸ್ಥಿತಿ ದೊಡ್ಡ ಯೋಜನೆಗಳನ್ನ ತರತಕ್ಕಂಥ ಪರಿಸ್ಥಿತಿ ಈಗಿಲ್ಲ ಈಗಿರ್ತಕ್ಕಂಥದ್ದು ಇವತ್ತು ನಮ್ಮ ಚಿಲ್ಕಲ್ನರ ಹೋಬಳಿ ಸಾದ್ಲಿ ಹೋಬಳಿ ಬಸಟ್ಟಿಲ್ಲಿ ಹೋಬಳಿ ಇವತ್ತು ಗ್ರಾಮೀಣ ಭಾಗದ ರಸ್ತೆಗಳು ಭಾಳಷ್ಟು ಹದಗೆಟ್ಟಿದ್ದಾವೆ ಈಗ ಆ ರಸ್ತೆಗಳಿಗೆ ಇವತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿಯನ್ನು ಇದ್ದೀವಿ ಎರಡನೇದು ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಭಾಳಷ್ಟು ಇವತ್ತು ದುರಸ್ಥಿತಿಯಲ್ಲಿರೋದರಿಂದ ಸರ್ಕಾರಿ ಶಾಲೆಗಳಿಗೆ ಅನುದಾನ ಕೇಳ್ತಕ್ಕಂಥದ್ದು ಮತ್ತು ಶಿಲ್ಘಟ್ಟ ನಗರದಲ್ಲಿ ಇವತ್ತು ನಮಗೆ ಒಂದು ಗ್ರಂಥಾಲಯ ಇಲ್ಲ ಗ್ರಂಥಾಲಯಕ್ಕೆ ಒಂದು ವಿಶೇಷ ಅನುದಾನ ಕೊಡತಕ್ಕಂಥದ್ದು ಮತ್ತು ಅಲ್ಪಸಂಖ್ಯಾತರು ವಾಸ ಮಾಡುವಂಥ ಸುಮಾರು ಹದಿಮೂರು ಹದಿನಾಲ್ಕು ವಾರ್ಡ್ಗಳಲ್ಲಿ ಬಹಳಷ್ಟು ಹಿಂದುಳಿದಿರೋದ್ರಿಂದ ಅಲ್ಲಿ ಅನುದಾನ ಕೇಳ್ತಕ್ಕಂಥದ್ದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಎಲ್ಲ ಹೋರಾಟಗಳು ಅನ್ನೋದು ನನಗೆ ಯಾವುದು ಗಮನದಲ್ಲಿ ಇಲ್ಲ ಈಗಾಗಲೇ ರೇಷ್ಮೆ ರಿಲಸ್ ಏನಿದ್ದಾರೆ ಅವರು ಕಪ್ಪೆ ಪಟ್ಟಿ ಪ್ರದರ್ಶನ ಮಾಡ್ತೀವಿ ಸಿಎಂಗೆ ಅಂತ ಈಗಾಗಲೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಈಗ ಅಲ್ಲಿ ಅವ್ರು ಯಾವುದು ನಮ್ ಗಮನಕ್ಕೆ ಬಂದಿಲ್ಲ ಬಂದ್ರೆ ಅವ್ರನ್ನ ಮನವೊಲಿಸತಕ್ಕಂಥ ಕೆಲಸ ನಾವು ಮಾಡ್ತೀವಿ ನಿಭಾಯಿಸಂತ ಅದೇನಿಲ್ಲ ಈಗ ಲೀಡರ್ಸ್ ಆದವರು ಕರೆಕ್ಟ್ ಆಗಿದ್ರೆ ಏನ್ ಬೇಕಾದ್ರೂ ನಿಭಾಯಿಸ್ಬೋದು ಈ ಮುಂದೆ ಹೋಗಂತ ನೇಗ್ಲು ಕರೆಕ್ಟ್ ಆಗಿ ಹೋದ್ರೆ ಹಿಂದೆ ಬರೋಂಥ ನೇಗ್ಲೆಲ್ಲ ಕರೆಕ್ಟ್ ಆಗಿ ಬರ್ತದೆ ಈಗ ಉಸ್ತುವಾರಿ ಸಚಿವರು ನಾವು ಇದಕ್ಕೆ ಹೆಚ್ಚಿನ ಜವಾಬ್ದಾರಿ ವಹಿಸಿದ್ದೀರಿ ಇಲ್ಲಿ ರಾಜಕಾರಣ ಮಾಡಂತ ಕಾರ್ಯಕ್ರಮ ಅಲ್ಲ ಇದು ಪಕ್ಷಾತೀತವಾಗಿ ಅಂತ ಸುಮಾರು ಬಾರಿ ಹೇಳಿದ್ದೀನಿ ಬೇರೆ ಅಭಿವೃದ್ಧಿ ಒಂದು ಕಂಡಿಸ್ಬೇಕು ಬಿಟ್ಟರೆ ಈಗ ಅಲ್ಲಿ ಪಕ್ಷಗಳು ಯಾವುದೇ ಪಕ್ಷಗಳಿರ್ಬೇಕು ಚುನಾವಣೆ ಬಂದಾಗ ಅವರು ಶಕ್ತಿ ಪ್ರದರ್ಶನ ಮಾಡಲಿ ಚುನಾವಣೆನಾಗ ನೋಡೋಣ ಈಗ ಏನಿದ್ರು ಅಭಿವೃದ್ಧಿ ಆಗಬೇಕು ಬಿಟ್ಟರೆ ಬೇರೆ ಏನ್ಯಾವುದು ಪ್ರಸ್ತಾವ ಇಲ್ಲ ಇಲ್ಲಿ